ಆತ್ಮ ಸಾಕ್ಷಾತ್ಕಾರ ಹಾಗೂ ಭಗವಂತನ ಸಾಕ್ಷಾತ್ಕಾರ ಇದರ ವ್ಯತ್ಯಾಸವೇನು? ಎರಡು ವ್ಯತ್ಯಾಸ ಏನಿಲ್ಲ. ಸ್ವಯಂ ನಮ್ಮ ಆತ್ಮ ಭಗವಂತನ ಪ್ರತಿಬಿಂಬ ಅಂತ ಅರ್ಥವಾಗುವುದೇ ಆತ್ಮ ಸಾಕ್ಷಾತ್ಕಾರ. ಅವೆರಡರ ನಡುವೆ ವ್ಯತ್ಯಾಸವೇನಿಲ್ಲ, ಹೌದಲ್ಲ? ಆತ್ಮ ಮತ್ತು ಪರಮಾತ್ಮಗಳ ಅಂದರೆ ಮೇಲ್ನೋಟಕ್ಕೆ ಅವೆರಡು ಬೇರೆ ಬೇರೆ ಅಂತ ಅನಿಸಿದ್ರು ಕೂಡ ಇಲ್ಲ, ಅವೆರಡೂ ಒಂದೇ. ಈಗ ಸಮುದ್ರದ ಬಳಿ ಹೋಗಿ ಒಂದು ಲೋಟ ನೀರನ್ನು ಸಮುದ್ರದಿಂದ ಮಗಿದು ಮೇಲಿಟ್ಕೊಳ್ಳಿ. ಆ ಲೋಟದೊಳಗಿರೋ ನೀರು ಸಮುದ್ರದ ಅಷ್ಟು ವಿಶಾಲವಾದ ನೀರು. ನೋಡಲಿಕ್ಕೆ ಎರಡು ಬೇರೆ ಬೇರೆ ಅಂತ ಅನಿಸುತ್ತೆ, ಲೋಟದೊಳಗಿರೋ ನೀರು ಬೇರೆ, ಸಮುದ್ರದ ನೀರು ಬೇರೆ ಅಂತ. ಬಟ್ ಅದು ಈ ಮುಂಚೆ ಸಮುದ್ರದ ನೀರೇ ಆಗಿತ್ತು. ಆದರೆ ಒಂದು ದೇಹದೊಳಗಡೆ ಬಂದಾಗ ಅದು ಆತ್ಮ ಅಂತ ಗುರುತಿಸಲ್ಪಟ್ಟಿದೆ. ಈ ದೇಹ ಒಂದು ಲೋಟ, ಪರಮಾತ್ಮ ಆತ್ಮದ ರೂಪದಲ್ಲಿ ಈ ಲೋಟದೊಳಗಡೆ ಇದ್ದಾನೆ. ಆದರೆ ಈ ಲೋಟ ಒಂದಿವ್ಸ ಮಣ್ಣು ಸೇರುತ್ತೆ, ಆ ಒಳಗಡೆ ಇರೋ ನೀರು ಎಲ್ಲಿಗೆ ಹೋಗುತ್ತೆ? ಮತ್ತೆ ಸಮುದ್ರಕ್ಕೆ ಹೋಗುತ್ತೆ, ಹೌದಲ್ಲ? ಆತ್ಮ ಪರಮಾತ್ಮಗಳ ನಡುವೆ ಯಾವ ವ್ಯತ್ಯಾಸವೂ ಇಲ್ಲ. ಸ್ವಯಂ ಭಗವಂತನೇ ನಮ್ಮೊಳಗಡೆ ಆತ್ಮರೂಪದಲ್ಲಿ ಇದ್ದಾನೆ. ಆದರೆ ನಮ್ಮ ಆತ್ಮಗಳಿಗೆ ಕರ್ಮಗಳ ಲೇಪನವಿದೆ. ಹಿಂದೇನೋ ಮಾಡಿದ್ದೀವಿ. ಭಗವಂತನ ಆ ವಿಶ್ವರೂಪದಲ್ಲಿ ಅಲ್ಲಿ ಸಿಂಹ, ಕೋತಿ, ನಾಯಿ, ನರಿ, ಮನುಷ್ಯ, ಸಕಲ ಅಂದರೆ 84 ಲಕ್ಷ ಥರದ ಎಲ್ಲ ಜೀವರಾಶಿಗಳೂ ಕೂಡ ಭಗವಂತನೇ ಅಥವಾ ಸಾಕ್ಷಾತ್ ಭಗವಂತನೇ ಆಗಿದ್ದಾವೆ. ಆದರೆ ಹೇಗೆ ಈಗ ಈಗ ಮಕ್ಕಳು ಉಫ್ ಅಂತ ಈ ಗುಳ್ಳೆ ಗುಳ್ಳೆ ಊದ್ತಾರಲ್ಲ, ಈ ಸೋಪಿನ ನೀರು, ಶಾಂಪಿನ ನೀರು, ಉಫ್, ಶಾಂಪು ವಿವಿಧ ಗುಳ್ಳೆಗಳಾಗಿ ಕಾಣ್ತಾ ಇದೆ. ಆದರೆ ಒಂದೇ ಶಾಂಪು ಅದು, ಅದರ ಮೂಲ ಒಂದೇ, ಆದರೆ ನೋಡಲಿಕ್ಕೆ ಬೇರೆ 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 ಥರ ಕಾಣ್ತಾ ಇದೆ, ಅಥವಾ ಎಷ್ಟೊಂದು ಗುಳ್ಳೆಗಳ ಥರ ಕಾಣುತ್ತೆ, ಆದರೆ ಅದರ ಮೂಲ ಒಂದೇ ಆಗಿದೆ. ಹಾಗೆ ಮನುಷ್ಯ ಸಕಲ ಜೀವರಾಶಿಗಳೆಲ್ಲವೂ ಬೇರೆ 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 ಅಂತ ಕಂಡರೂ ಎಲ್ಲವೂ ಒಂದೇ ಆಗಿದೆ. ಭಗವಂತನ ಮಡಿಲೊಳಗಡೆ ಇರತಕ್ಕಂತಹ ಅಂಶವೇ ಆತ್ಮ, ಅಥವಾ ಭಗವಂತನ ಅಂಶವೇ ಆತ್ಮ, ಬೇರೇನೂ ವ್ಯತ್ಯಾಸ ಇಲ್ಲ. ಆದರೆ ನಾನೇ ಸಾಕ್ಷಾತ್ ಅದನ್ನೇ ಅಹಂ ಬ್ರಹ್ಮಾಸ್ಮಿ, ಆ ಬ್ರಹ್ಮನ ಬೇರೆಯಲ್ಲ, ನಾನು ಬೇರೆಯಲ್ಲ, ಬ್ರಹ್ಮವೇ ನಾನು, ಅಥವಾ ನನ್ನೊಳಗಡೆ ಬ್ರಹ್ಮವೇ ಇದೆ. ನಾನು ಈ ದೇಹದ ಮೋಹಕ್ಕೆ ಒಳಗಾಗಿ ನಾನು ಈ ಇಂದ್ರಿಯಗಳ ಆಸೆಯನ್ನು ಈಡೇರಿಸಿಕೊಳ್ಳಿಕ್ಕೆ ಅಜ್ಞಾನದಲ್ಲಿ ಮುಳುಗಬಾರ್ದು, ನಾನು ಸ್ವಯಂ ಜ್ಞಾನದ ಪ್ರತಿರೂಪವಾಗಿದ್ದೇನೆ ಅಂತ ಅರಿವು ನಮಗೆ ಯಾವಾಗ ಬರುತ್ತೆ? ಆ ಆತ್ಮದ ಅರಿವು ನಮಗೆ ಯಾವಾಗ ಬರುತ್ತೆ? ನಾನು ಆಗ ದೇಹದ ಮೇಲಿನ ಮೋಹವನ್ನು ಬಿಟ್ಟುಬಿಡ್ತೀನಿ. ಅದಕ್ಕೆ ನೋಡಿ, ನಮ್ಮ ಸನ್ಯಾಸಿಗಳು ಅವರು ದೇಹ ಅಂದರೆ ನೋಡಿ, ಮಹಾಭಾರತದಲ್ಲೂ ಅದೊಂದು ಪುಟ್ಟ ವಿಚಾರ ಬರುತ್ತೆ. ಯಾವಾಗ ಶಂತನು ಸತ್ಯವತಿಯನ್ನು ಮದುವೆ ಆಗ್ತಾನೆ, ಸತ್ಯವತಿಗೆ ಚಿತ್ರಾಂಗದ ವಿಚಿತ್ರವೀರ್ಯ ಅಂತ ಇಬ್ಬರು ಮಕ್ಕಳಾಗ್ತಾರೆ. ಅವರಿಗೆ ಭೀಷ್ಮ ಇಬ್ಬರು ಹೆಣ್ಣು ಮಕ್ಕಳನ್ನು ತಂದು ಮದುವೆ ಮಾಡ್ತಾನೆ, ಅಂಬಿಕೆ ಅಂಬಾಲಿಕೆ ಅಂತ. ಅವರಿಗೆ ಮಕ್ಕಳಾಗುವ ಮುನ್ನೆನೆ ಆ ವಂಶದ ಇಬ್ಬರು ಗಂಡು ಮಕ್ಕಳು ಚಿತ್ರಾಂಗದ ವಿಚಿತ್ರವೀರ್ಯ ಇಬ್ಬರು ಸತ್ತು ಹೋಗ್ಬಿಡ್ತಾರೆ. ಆಗ ಅಂಬಿಕೆ ಅಂಬಾಲಿಕೆ ಇವರಿಬ್ಬರು ಈಗ ಗಂಡ ಇಲ್ಲ, ವಂಶಕ್ಕೆ ಕುಡಿಗಳು, ವಂಶಕ್ಕೆ ಮಕ್ಕಳು ಬೇಕು, ಈಗೇನು ಮಾಡೋದು? ಆಗ ವ್ಯಾಸರನ್ನು ಕರೆಸ್ತಾರೆ. ಅದು ಒಪ್ಪಂದದ ಮೇರೆಗೆ ಋಷಿಮುನಿಗಳಿಂದ ಆ ಋಷಿಮುನಿಗಳ ಜೊತೆ ಕೂಡಿ ಲೈಂಗಿಕ ಕ್ರಿಯೆ ನಡೆಸಿ ಮಕ್ಕಳನ್ನು ಪಡ್ಕೊಳ್ಳುವಂತಹ ನಿಯೋಗ ಪದ್ಧತಿ ಅಂತ ಇತ್ತು. ಅದು ಈಗ ಒಬ್ಬ ಪುರುಷ ಬಲವಂತವಾಗಿ ಒಂದು ಪರಸ್ತ್ರೀ ಜೊತೆ ಲೈಂಗಿಕ ಕ್ರಿಯೆ ನಡೆಸಲಿಕ್ಕೆ ನೋಡಿದ್ರೆ ಅದನ್ನು ಅತ್ಯಾಚಾರ ಅಂತಾರೆ. ಆದರೆ ಅದು ಒಪ್ಪಿಗೆಯ ಮೇರೆಗೆ ಮಕ್ಕಳ ಸಂತಾನೋತ್ಪತ್ತಿ, ಆ ವಂಶ ಬೆಳಿಬೇಕು ಅನ್ನೋ ಕಾರಣಕ್ಕೆ ಹಿರಿಯರೆಲ್ಲರೂ ಸೇರಿ ನಿಶ್ಚಯಿಸಿದ್ದನ್ನು ಆ ನಿಯೋಗ ಪದ್ಧತಿ ಅಂತ. ಹಾಗೆ ವ್ಯಾಸರನ್ನು ಕರೆಸ್ತಾರೆ. ವ್ಯಾಸರು ತಪಶಕ್ತಿ ಇರ್ತಕ್ಕಂಥವ್ರು, ಮುನಿಗಳು, ಅವರ ಆತ್ಮಸಾಕ್ಷಾತ್ಕಾರ ಮಾಡಿಕೊಂಡ ಭಗವಂತನ ಅವತಾರ. ಅವ್ರಿಗೆ ದೇಹದ ಮೇಲೆ ಪ್ರಜ್ಞೆನೇ ಇಲ್ಲ. ಸ್ನಾನ ಮಾಡಬೇಕು, ಒಳ್ಳೆ ಡ್ರೆಸ್ ಹಾಕಬೇಕು, ನಾನು ಈ ದೇಹ ಅಲ್ಲ ಅಂತ ಗೊತ್ತಾದ ಮೇಲೆ ದೇಹದ ಮೇಲಿನ ಮೋಹವನ್ನು ಬಿಟ್ಟುಬಿಡ್ತಾರೆ. ಅದಕ್ಕೆ ಅಂಬೆಯ ಜೊತೆ, ಅಂದರೆ ಆ ರಾತ್ರಿ ಅಂಬೆಯ ಜೊತೆ ಬಂದು ಸೇರಿ ಮಕ್ಕಳನ್ನು, ಅಂದರೆ ಮಗು ಆಗಬೇಕು ಅಥವಾ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಬೇಕು, ಅಂದರೆ ವಂಶ ಉದ್ಧಾರ ಆಗಬೇಕಲ್ಲ, ವಂಶ ಮುನ್ನಡೆಸಬೇಕು, ಗಂಡಂದಿರು ಸತ್ತು ಹೋಗಿದ್ದಾರೆ. ಆಗ ಋಷಿಮುನಿಗಳು ಆ ವ್ಯಾಸರನ್ನು, ಮುನಿಗಳನ್ನು ಕರೆಸಿ ಅವರ ಜೊತೆ ಅಂಬೆ ಒಂದು ರಾತ್ರಿ ಇದ್ದು ಮಕ್ಕಳನ್ನು ಪಡ್ಕೊಳ್ಬೇಕು. ಹಾಗೆ ಬಂದಾಗ ಯಾರು ಅಂಬೆ ಈ ವ್ಯಾಸರು ಮೈಯೆಲ್ಲ ನಾರ್ತಾ ಇರುತ್ತೆ, ವಾಸನೆ ವಾಸನೆ, ಅದನ್ನು ತಡೆಯೋಕ್ಕಾಗದೆ ತನ್ನ ದಾಸಿಯನ್ನು ಕಳಿಸ್ಬಿಡ್ತಾಳೆ. ಆ ದಾಸಿ ಹೋಗಿ, ಅಂದರೆ ಕತ್ಲೆ, ಅವಳು ಅಂಬಾಲಿಕೆನೋ ಅಂಬಿಕೆನೋ ಗೊತ್ತಾಗಲ್ಲ. ಅಯ್ಯೋ ಇವ್ರ ಜೊತೆ ನನಗೆ ಮಲಗೋಕೆ ಇಷ್ಟ ಇಲ್ಲ ಅಥವಾ ವಾಸನೆ ಅಂತ ದಾಸಿಯನ್ನು ಕಳಿಸ್ಬಿಡ್ತಾಳೆ ಅವಳು. ಆ ದಾಸಿಗೆ ಜನಿಸಿದ ಮಗುವೇ ವಿದುರ. ಅದಕ್ಕೆ ವಿದುರನನ್ನು ದಾಸಿ ಪುತ್ರ ಅಂತ ಕರೀತಾ ಇದ್ರು. ಅಂದರೆ ನಾನೇನು ಹೇಳಲಿಕ್ಕೆ ಬಂದೆ, ಆತ್ಮಸಾಕ್ಷಾತ್ಕಾರವಾದಾಗ ದೇಹಕ್ಕೆ ಯಾವುದೇ ಅರ್ಥ ಇಲ್ಲ ಅಂತ, ಅಥವಾ ದೇಹಕ್ಕೆ ಯಾವ ಪ್ರಯೋಜನವೂ, ಅಥವಾ ದೇಹ ಪ್ರಯೋಜನ ಉಂಟು, ದೇಹ ಅದು ಬ್ರಹ್ಮಪುರಿ, ಅದಿದ್ರೇನೆ ಸಾಧನೆ. ಆದರೆ ಅಷ್ಟು ಮಹತ್ವ ಕೊಡಲ್ಲ. ಅದಕ್ಕೆ ಒಡವೆ ಹಾಕೊಳ್ಳೋದು, ಅದಕ್ಕೆ ಸ್ನೋ ಪೌಡ್ರ್ ಹಾಕೊಳ್ಳೋದು, ಸ್ನಾನ ಮಾಡಬೇಕಾ ಅಷ್ಟೇ. ಯಾಕಂದರೆ ದೇಹ ಸಾಧನೆ ಮಾಡಲಿಕ್ಕೆ ಒಂದು ಸಾಧನ, ಒಂದು ರಥ.
ಅದು ಚೆನ್ನಾಗಿ ಇಟ್ಕೊಳ್ಬೇಕು. ಆದರೆ ಭಗವಂತನ ಸಾಕ್ಷಾತ್ಕಾರವಾಗುವುದು ಅಥವಾ ಆತ್ಮ ಸಾಕ್ಷಾತ್ಕಾರವಾಗುವುದು, ಇವೆರಡರಲ್ಲಿ ಮೊದಲು ಆತ್ಮ ಸಾಕ್ಷಾತ್ಕಾರ, ಆನಂತರ ಭಗವಂತನ ಸಾಕ್ಷಾತ್ಕಾರ. ಮತ್ತು ಆತ್ಮ ಭಗವಂತ ಎರಡು ಒಂದೇ ಅನ್ನೋದಾದರೆ ಆನಂತರ ಭಗವಂತನ ಸಾಕ್ಷಾತ್ಕಾರ ಎಂಥದ್ದು ಅಂದರೆ, ಸ್ವಯಂ ನಾನು ಒಂದು ಆತ್ಮಸ್ವರೂಪಿಯಾಗಿ ಈ ದೇಹದಲ್ಲಿ ನೆಲೆಸಿದ್ದೇನೆ ಅಂತ ಕಂಡುಕೊಳ್ಳೋದು ಆತ್ಮ ಸಾಕ್ಷಾತ್ಕಾರ. ಆತ್ಮ ಪರಮಾತ್ಮನಿಗಿಂತ ಭಿನ್ನವೇನಲ್ಲ, ಅವೆರಡೂ ಒಂದೇ ಅಂತ ಕಂಡುಕೊಳ್ಳೋದು ಭಗವಂತನ ಸಾಕ್ಷಾತ್ಕಾರ. ಅದನ್ನು ನೀವು ಮೋಕ್ಷ ಅಂತಲೂ ಕರಿಬೋದು. ಅಂದರೆ ಅವನನ್ನು, ಭಗವಂತನನ್ನು ಕಂಡ ಮೇಲೆ ಈ ಮತ್ತೆ ಹುಟ್ಟು ಸಾವಿನ ಚಕ್ರದಲ್ಲಿ ಆತ್ಮ ಸಾಕ್ಷಾತ್ಕಾರ ಆದ ತಕ್ಷಣ ನಿಮಗೆ ಮುಕ್ತಿ ಸಿಗುತ್ತೆ ಅಂತ ಏನಿಲ್ಲ. ಆದರೆ ಭಗವಂತನ ಸಾಕ್ಷಾತ್ಕಾರ ಆದಾಗ ನಿಮಗೊಂದು ಮೋಕ್ಷ. ಹಾಗಾಗಿ ಮೊದಲು ಆತ್ಮ ಸಾಕ್ಷಾತ್ಕಾರ ಅಂದರೆ ನಾನಿಲ್ಲಿ ಯಾರಿಗೂ ಗಂಡ ಆಗಿದ್ದೀನಿ, ತಂದೆ ಆಗಿದ್ದೀನಿ, ಮಗ ಆಗಿದ್ದೀನಿ, ಸಮಾಜಕ್ಕೆ ಪ್ರಜೆ ಆಗಿದ್ದೀನಿ, ಬಟ್ ಇದನ್ನೆಲ್ಲ ಮೀರಿ ನಾನು ಭಗವಂತನ ಮಗು, ಭಗವಂತನ ಸ್ವರೂಪ, ಇದನ್ನು ಕಂಡುಕೊಳ್ಬೇಕು. ಅದು ಸುಮ್ಮನೆ ಬರುವುದಲ್ಲ. ಅದಕ್ಕೆ ನಮ್ಮ ಗುರುಗಳು ಯಾವಾಗಲೂ ಹೇಳೋರು, ಜನ್ಮ ಜನ್ಮಾಂತರದ ಸಾಧನೆಗಳು ಬೇಕು ಅದಕ್ಕೆಲ್ಲ. ಅದಕ್ಕೆ ಪ್ರತಿಯೊಂದು ಜನ್ಮಗಳು ಒಂದೊಂದು ತರಗತಿ ಇದ್ದ ಹಾಗೆ, ಇಲ್ಲೊಂದು ಸ್ವಲ್ಪ, ಅಲ್ಲೊಂದು ಸ್ವಲ್ಪ, ಅಲ್ಲೊಂದು ಸ್ವಲ್ಪ, ಎಲ್ಲೋ ಒಂದು ಜನ್ಮದಲ್ಲಿ ಫಿನಿಶ್, ಆ ಸಾಧನೆ ಮುಕ್ತಾಯವಾಗುತ್ತೆ. ಅದು ಒಂದೇ ಸರಿ ಆಗುವಂಥದ್ದೇನಲ್ಲ.